ಸ್ನೇಹಿತರೆ, ಎಲ್ಲರೂ ಕಾಯ್ತಿದ್ದಂಥ ಈ ಒಂದು ವಾರದ ಕತೆ ಕಿಚ್ಚನ ಜೊತೆ ಬಂದೇ ಬಿಡ್ತು. ನಮ್ಮ ಕಿಚ್ಚ ಸುದೀಪ್ ಅವರು ತಮ್ಮದೇ ಆದಂಥ ಒಂದು ಸ್ಟೈಲ್ನಲ್ಲಿ ಲಾಯರ್ ಜಗದೀಶ್ ಅವರಿಗೆ ಬೆಂಡೆತ್ತಿದ್ದಾರೆ. ಕಳೆದ ಒಂದು ವಾರದಿಂದ ನಾವೆಲ್ಲರೂ ನೋಡ್ತಾ ಇರೋ ಹಾಗೆ ಲಾಯರ್ ಜಗದೀಶ್ ಅವರು ಈ ಒಂದು ಬಿಗ್ ಬಾಸ್ ವಿರುದ್ಧವೇ ಮಾತನಾಡಿದರು. ನಾನು ಈ ಒಂದು ಬಿಗ್ ಬಾಸ್ ಶೋವನ್ನು ಎಕ್ಸ್ಪೋಸ್ ಮಾಡ್ತೀನಿ ಹಾಗೂ ಪೂರ್ತಿಯಾಗಿ ಒಂದು ಪ್ರೋಗ್ರಾಮನ್ನು ಬಂದ್ ಮಾಡಿಸ್ತೀನಿ ಅಂತ ಆವಾಜ್ ಹಾಕಿದರು. ಅದಕ್ಕೆ ಈಗ ಶನಿವಾರದ ಒಂದು ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಲಾಯರ್ ಜಗದೀಶ್ ಅವರಿಗೆ ಬೆಂಡೆತ್ತಿದ್ದಾರೆ. ಈ ಬಿಗ್ ಬಾಸಿಂದ ತುಂಬ ಜನರಿಗೆ ಒಳ್ಳೆಯದಾಗಿದೆ, ನಿಮ್ಮಿಂದ ಏನಾದರೂ ಆಗೋದಿದ್ರೆ ಅದು ಇಂಪ್ರೂವ್ ಮಾತ್ರ, ಹಾಳು ಮಾಡೋದಕ್ಕೆ ನಿಮ್ಮಪ್ಪನಿಗೂ ಸಾಧ್ಯ ಇಲ್ಲ ಅಂತ ಕಿಚ್ಚ ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಕಿಚ್ಚನ ಖಡಕ್ಕಾದಂಥ ಮಾತನ್ನು ಕೇಳಿದ ಆಡಿಯನ್ಸ್ ಹಾಗೂ ಸಹ ಕಂಟೆಸ್ಟೆಂಟ್ಗಳು ಕ್ಲ್ಯಾಪ್ಸ್ ಮಾಡೋದ್ರ ಮೂಲಕ ನಕ್ಕಿದ್ದಾರೆ. ಈ ರೀತಿಯಾಗಿ ಲಾಯರ್ ಜಗದೀಶ್ ಅವರು ತಮ್ಮ ಮರ್ಯಾದೆಯನ್ನು ತಾವೇ ತೆಗೆದುಕೊಂಡಿದ್ದಾರೆ. ಮರ್ಯಾದೆ ಹೋಗ್ತಿದ್ದಂಗೆನೆ ತಮ್ಮ ತಲೆಯನ್ನು ಕೆಳಗೆ ಮಾಡಿ ಲಾಯರ್ ಜಗದೀಶ್ ಅವರು ಕುಂತು ಬಿಡ್ತಾರೆ. ಕಳೆದ ಒಂದು ವಾರದಿಂದ ರೊಚ್ಚಿಗೆದ್ದು ರೋಷಾವೇಶದಿಂದ ಮಾತಾಡ್ತಿದ್ದಂಥ ಜಗದೀಶ್ ಅವರು ಕಿಚ್ಚನ ಮುಂದೆ ಸೈಲೆಂಟ್ ಆಗಿದ್ದಾರೆ. ಹಾಗೂ ಉಳಿದ ಕಂಟೆಸ್ಟೆಂಟ್ಗಳು ಕೂಡ ಕಿಚ್ಚನ ಮುಂದೆ ಲಾಯರ್ ಜಗದೀಶ್ ಅವರ ಕಂಪ್ಲೇಂಟನ್ನು ಹೇಳಿದ್ದಾರೆ. ಸೊ ಓವರ್ ಆಲ್ ಆಗಿ ಹೇಳಬೇಕಂತಂದರೆ ಕಿಚ್ಚನ ಒಂದು ಖಡಕ್ ಮಾತಿಗೆ ಲಾಯರ್ ಜಗದೀಶ್ ಅವರು ಶೇಪ್ ಔಟ್ ಆಗಿದ್ದಂತೂ ಗ್ಯಾರಂಟಿ. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.